ಬರಲೇ ಇಲ್ವಾ? ಎಲ್ಲಿ ಮಲ್ಗೈತೆ ನೋಡು ಪಪ್ಪು ರಾಮ್ಲು. ಮಗನೇ ಎತ್ತು ಎತ್ಕೊಬಿಡ್ಬೋದಲ್ಲಮ್ಮ? ಅಲ್ಲ, ನನ್ನ ಮಗನೇ ಎತ್ಕೊಬಿಡ್ಬೋದಿತ್ತು ಅಷ್ಟು ಸಣ್ಣ. ಹೇಳಕ್ಕಾದ್ರೆ ಅಪ್ಪ ಫುಲ್ ಸ್ಕ್ರಾಪ್ ಆಗ್ಬಿಟ್ಟಿದೆ ನನ್ನ ಕೈ. ಯಾರೋ ಕುಯ್ದ್ಬಿಟ್ಟಿರ್ಬೇಕೆಲ್ಲ ನೀಟಾಗಿ ಇರೋದ್ರ ಬಿಡೆ. ಏನ?
Hello friends, good morning, welcome back to all in one kannadathi Sudha vlogs. ಹಿಂದಿನ ವ್ಲಾಗ್ ಇವತ್ತು ಕಂಟಿನ್ಯೂ ಆಗ್ತಾ ಇದೆ. ಅಂದರೆ ಬೆಳಗ್ಗೆನೇ ದೋಸೆ ಮಾಡಿದೆ ಅಂತ ಹೇಳಿದ್ನಲ್ವ, ಅದೇ ಇತ್ತು. ನನಗೆ ಏನು ರೈಸಲ್ಲಿ ಏನು ತಿನ್ನೋ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ದೋಸೆ ಮತ್ತು ಚಿಕನ್ ಫ್ರೈ ತೊಗೊಂಬಂದಿದ್ನಲ್ಲ ಅಮ್ಮನ ಮನೆಯಿಂದ, ಚಿಕನ್ ಫ್ರೈ ದೋಸೆ ಹಾಗೆ ಕಾಂಬಿನೇಷನ್ ಚೆನ್ನಾಗಿತ್ತಿದ್ದು. ಈಗ ಒಂಥರ ಲೈಟ್ ಫುಡ್ ಅನಿಸುತ್ತೆ, ಹಂಗಾಗಿ ನಾನು ಇದನ್ನೇ ತಿಂದು ಮುಗಿಸ್ಕೊಂಡೆ ಊಟಕ್ಕೆ. ಅಮ್ಮಂಗೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ಟೆ. ಮಟನ್ ಸಾರು ತೊಗೊಂಬಂದು ಕೊಟ್ಟು ತೊಗೊಂಡು ತಂದು ಕೊಟ್ಟಿದ್ರ ಅಮ್ಮ ಕಟ್ ಕಳಿಸಿದ್ರಲ್ವ, ಮಟನ್ ಸಾರು ಮುದ್ದೆ ಮಾಡಿಕೊಟ್ಟೆ.
ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತಿನ ಡೇ ಬಂದು ಥರ್ಸ್ಡೇ, ಮೇ ಬಿ ಡೇಟ್ ಬಂದು ಟ್ವೆಂಟಿ, ಇವತ್ತಿನ ಡೇಟ್ ಬಂದು twenty seven. And morning coffee ಮಾಡ್ತಾಯಿದ್ದೀನಿ. ಮತ್ತು ಅವ್ರಿಗೆ ಒಂದು ಕಡೆ ಕಾಫಿ ಆ್ಯಂಡ್ ಇನ್ನೊಂದು ಕಡೆ ಬಿಸಿನೀರು ರೆಡಿಯಾಗಿದೆ. ಮತ್ತು ನಿನ್ನೆ ಸಾಯಂಕಾಲ ನಾನು ನಿನ್ನೆ ಮಧ್ಯಾಹ್ನ ಬರ್ತಾನೆ ಹಾಫ್ ಲೀಟ್ರ್ ಹಾಲು ತೊಗೊಂಬಂದಿದ್ದೆ, ಆ ಹಾಲು ಬೇರೆ ಇದೆ. ಮತ್ತು ಅವ್ರು ಮರ್ತಂಗೆ ಇವತ್ತು ಹಾಲು ಜಾಸ್ತಿನೇ ಹಾಕಿಸ್ಕೊಂಬಂದಿದ್ದಾರೆ. ಅವ್ರು ಇವಾಗ ಇದಕ್ಕೆ ಹೋಗಬೇಕು, ಏನಕ್ಕೆ ಹೇಳಿ ತೋಟದ ಹತ್ರ ಹೋಗಬೇಕು. ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ರಲ್ವ ತೋಟನ, ಇವತ್ತು ಅದಕ್ಕೆ ರೋಟ್ರಿ ಓಡಿಸಿ ಜವಳ ಚೆಲ್ಲಬೇಕು ಅಂತ ಚೂರು ಬೇಗ ಕೊಟ್ಬಿಡವ ಕಾಫಿನ, ನಾನು ತೋಟ ತಗೊಯ್ತೀನಿ ಅಂತಂತವ್ರೆ. ಕಾಫಿ ಮಾಡ್ತಾಯಿದ್ದೀನಿ. ನನ್ನ ಮಗ ಅಲ್ಲಿ ಮಲಗಿದ್ದಾನೆ. ಇವತ್ತಿನ ಬ್ರೇಕ್ಫಾಸ್ಟ್ ಏನು ಮಾಡೋದು ಅನ್ನೋ ಒಂದು ಕ್ಲಾರಿಟಿನೇ ನಂಗೆ ಸಿಗ್ತಾಯಿಲ್ಲ. Because chickens ಅದು ಫ್ರೈ ಇದೆ, ಮತ್ತು ಮಟನ್ ಸಾರು ಇದೆ, ಅದೇನು ಅಡ್ಲಕಾಯಿ ಸಾಂಬಾರು ಬೇರೆ ಇದೆ. ಹಾಗಾಗಿ ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ನೋಡ್ತೀನಿ, ಏನೋ ಒಂದು ಮಾಡಬೇಕು. ರೊಟ್ಟಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ರೊಟ್ಟಿನೇ ಮಾಡಿಬಿಡ್ತೀನಿ ಅಂತಾಗೆ, ಅದೇ ಸರಿ ಹೇಳ್ಬೇಕಂದ್ರೆ. ಬಂದರು ನಮ್ಮತ್ತೆ, ಬಂದರು ಬಂದರು ನಮ್ಮತ್ತೆ. ನಮ್ಮ ಅತ್ತೆ ತೊಗೊಂಡೋಗ್ತಾ ಇದ್ದಾರೆ, ನೋಡ್ತಾ ಇದ್ದಾರಲ್ಲ ಜವಳನ. ಇಲ್ಲಿ ತನಕ ತಂದುಕೊಟ್ಟೆ, ಇದಕ್ಕೆ ತಂದುಕೊಟ್ಟೆ ನಮ್ಮ ಅತ್ತೆಯವ್ರಿಗೆ ಗಾಡಿನಲ್ಲಿ. ನಮ್ಮ ಅತ್ತೆ ಇನ್ನೊಂದಷ್ಟು ದೂರ ಅಲ್ವೇ, ನಾವು ನಾನು ತೊಗೊಂಡೋಗ್ತೀನಿ ಬಿಡು, ಗುಂಡು ಕರ್ಕೊಂಡೋಗಿ ಮನೆಗೆ ಅಂದರು. ಗುಂಡು ಅಲ್ಲಿದ್ದಾನೆ, ನೋಡ್ತಾ ಇದ್ದೀರಾ ನೋಡಿ, ನಿಂತಿದ್ದಾನೆ ಚಿಂಟಾರಿ. ಪಾಪ ಅವನಿಗೇನು ಹಾಲು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಬಾರಮ್ಮ ಅಂತವನೆ. ಬಂದೆ ಪಾಪ, ಈಗ ಹೋಗ್ಬೇಕು. ನಮ್ಮ ಅತ್ತೆ ಹೋದ್ರು. ಹೂವು ಏನಿಲ್ಲ ಬಿಡ್ಸಂತವು. ಅಮ್ಮಂಗೆ ಹಂಗೂ ಒಂದು ಅಮ್ಮ ಜವಳ ಕುಯ್ ಕೊಟ್ಬಿಡಮ್ಮ ಅಂದರೆ ತೊಗೊಂಡೋಗ್ತಿದೆ ಅಂತ. ಅಮ್ಮ ಅಲ್ಲೇನೋ ಇನ್ನೂ ಏನು ತೆಂಗಿನ ಗರಿ ಎಲ್ಲ ಐತೆ ಕ್ಲೀನ್ ಮಾಡೋದಿದಂತ, ಹಂಗಾಗಿ ಏನು ಬೇಡ ಹೋಗೋ ಸಾಯಂಕಾಲ ಮೇಲೆ ತರೋಣ ಅಂತಂದರು. ಹೋಗೋದು. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಬಂದೆ ಚಿನ್ನಿ, ಬಂದೆ.
ಆಮೇಲೆ.
ಎತ್ಕೊಂಡು ಹೋಗೋ ಕಡೆ ಒಂಚೂರು ಇದ್ರೊಳಗೆ ಹಚ್ಬೇಕು, ಎತ್ಕೋ ಫಾರ್ಮ ಅಂತಂದೆ ನಾನು ಅಷ್ಟೇ ಅಷ್ಟೇ ಒಳಗಡೆ.
ಇದರಲ್ಲೆಲ್ಲ ಬೆಡ್ಶೀಟ್ ಒಗ್ದಿರೋದ್ರಿಂದ ಮತ್ತೆ ಮತ್ತೆ ಹೋಗಿ ಅವಶ್ಯಕತೆ ಏನಿರೋದಿಲ್ಲ. ಹಳ್ಳಿಗಳಲ್ಲೆಲ್ಲ ಹಾಗೇನೆ. ಸಿಟಿಲಾದರೆ ವಾಷಿಂಗ್ ಮೆಷಿನ್ ಇರುತ್ತೆ ಅಂದ್ಬಿಟ್ಟು ವಾರಕ್ಕೆಲ್ಲ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಬಟ್ಟೆ ಎಲ್ಲ ಅಂದರೆ ಬೆಡ್ಶೀಟೆಲ್ಲ ವಾಷಿಂಗ್ ಹಾಕ್ಬಿಡ್ತೀವಿ. ಬಟ್ ಹಳ್ಳಿಗಳ ಕಡೆ ಆ ಥರ ಎಲ್ಲ ಏನಿಲ್ಲ, ಯಾಕಂದ್ರೆ ಅವ್ರಿಗೆ ಹೊಲದಲ್ಲಿರೋ ಕೆಲಸ ಮುಗಿಸಿದ್ರೆ ಸಾಕಪ್ಪ ಅನ್ನಂಗಿರ್ತೈತೆ. ಆದರೆ ನನ್ನ ಮಗ ಏನು ಮಾಡ್ಬಿಡ್ತಾನೆ ಅಂದರೆ ಬೆಡ್ಶೀಟ್ಗೆ ಒಂದು ಮೂರು ನಾಲ್ಕು ಬೆಡ್ಶೀಟ್ ಹಾಕ್ತೀವಿ ಕೆಳಗಡೆಗೆ ಅವನಿಗೆ, ಎಲ್ಲದಕ್ಕೂ ಯೂರಿನ್ ಪಾಸ್ ಮಾಡಿಬಿಟ್ಟಿರ್ತಾನಲ್ಲ, ಮತ್ತು ಅದನ್ನೇ ಹಾಕೋಕ್ಕೆ ಇಷ್ಟ ಆಗಲ್ಲ, ಮನಸ್ಸೊಪ್ಪಲ್ಲ. ಹಾಗಾಗಿ ನಾನು ಅದನ್ನೆಲ್ಲ ಒಂದ್ಸರಿ ನೆನೆಸ್ಬಿಟ್ಟು ಎರಡು ಎರಡು ಏಟು ಹಾಕ್ಬಿಟ್ರೆ ಸಾಕು, ನಲ್ಲಿ ಹತ್ರ ಇಟ್ಟರೆ ಹೆಂಗೋ ನೀರು ಬೀಳತ್ತೆ, ಅಲ್ಲೇ ಜಾಲ್ಸ್ದಂಗೆ ಆಗುತ್ತೆ ಅಂತ ನಾನು ಬೆಳಗ್ಗೆನ ಅದನ್ನು ನೆನೆಸ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ಗುಂಡಿ ತೊಳ್ಕೊಂಬಂದಿದ್ದಾಯಿತು, ಗುಂಡಿಗೆ ನೀರು ಹಾಕಬೇಕು. ಆ್ಯಂಡ್ ಅದಾದಮೇಲೆ ಇನ್ನೇನು ಮಾಡಬೇಕು ಅಂತಂದರೆ ನಾಷ್ಟಕ್ಕೆ ಇನ್ನೂ ಏನೂ ಮಾಡಿಲ್ಲ ಇವತ್ತು. ಸಾಂಬಾರಿದೆ ನೋಡಿ, ಅದೆಲ್ಲ ಬಿಸಿ ಮಾಡ್ತಾ ಇದ್ದೀನಿ ಒನ್ ಬೈ ಒನ್ನು. ನಾಷ್ಟಕ್ಕಿನ್ನೂ ಏನೂ ಮಾಡಿಲ್ಲ, ನಾಷ್ಟ ಮಾಡಬೇಕು. ಆ್ಯಂಡ್ ನಾಳೆ ನಮ್ಮ ಮಾವವ್ರದ್ದು ತಿಂಗಳು ತಿಥಿ ಮೀನ್ಸ್ ಸಿಂಪಲಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ನಾಳೆ ಎಲ್ಲ ಥಿಂಗ್ಸ್ಗಳನ್ನ ತರಕ್ಕೆ ಹೋಗ್ಬೇಕು ನಾನು. ನಾಳೆ ಎಲ್ಲ ಥಿಂಗ್ಸ್ಗಳನ್ನ ತರಬೇಕು. ಹಾಗಾಗಿ ಇವತ್ತು ನೈಟೇನೆ ಕ್ಲೀನಿಂಗು, ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎಂಟು ಗಂಟೆ ಬಸ್ಕೋದ್ರೆ ಮನೆಗೆ ಬರದೆ ಹನ್ನೊಂದು ಗಂಟೆ ಆಗೋಯ್ತದೆ ನನಗೆ, ಆಮೇಲೆ ಕ್ಲೀನಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಹಾಗೆ ಸಿಂಪಲಾಗಿ ಅವರೆಕಾಳು ಸಾಂಬಾರು, ವಡೆ ಇದನ್ನು ಮಾ ಮನೇಲಿ ಮಾಡೋಣ. ಅದು ಬಿಟ್ಟರೆ ಅಲ್ಲಿ ಇದ್ರ ಹತ್ರ ಗುಡಿ ಹತ್ರಕ್ಕೆ ಒಂದು ಸ್ವಲ್ಪ ಮೊಸರನ್ನ ಹಾಲನ್ನು ತೊಗೊಂಡೋಗಿ ಇಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಕೋರ್ಮಂಗ್ಲದ ಅಮ್ಮಂಗೆ ಫೋನ್ ಮಾಡಿದ್ದೆ, ಅಮ್ಮನ ಹಿಂಗೆ ಅಂದರು. ಸೇಫು ಆಂಟಿಗೂ ಕೇಳಿದ್ವಿ, ಅವರು ಕೂಡ ಎಲ್ಲರೂ ಹೀಗೆ ಅಂದರು. ಅಂದರೆ ಗೊತ್ತು ಗೊತ್ತಿರೋರೆಲ್ಲ ದೊಡ್ಡ ದೊಡ್ಡವರೆಲ್ಲ ಹಿಂಗೆ ಅಂದರು, ಹಿಂಗೆ ಮಾಡಿ ಸಾಕು ಅಂತ ಹೇಳ್ಬಿಟ್ಟು. ಹಂಗಾಗಿ ನಮಗೂ ಅದೇ ಸರಿ. ಯಾಕಂದ್ರೆ ಇವಾಗೆಲ್ಲ ನಾವು ಅವ್ರದ್ದು ಕಾರ್ಯ ಅಂದರೆ ದಿವಸ ಮಾಡಿದ್ವಿ, ಆದರೂ ನೆಕ್ಸ್ಟ್ ಡೇಗಾಲೇ ಮಟನ್ ಚಿಕನ್ ಎಲ್ಲ ತರಿಸಿ ಒಂದು ಮೂವತ್ತು ಮೂವತ್ತು ಕೆ ಜಿ ಅಷ್ಟು ಅರವತ್ತು ಕೆ ಜಿ ಚಿಕನ್ ಮಟನ್ ತರಿಸಿ ಜೋರು ಜೋರಾಗೆ ಮಾಡಿದ್ವಿ. ಹಾಗಾಗಿ ಇವಾಗೇನು ಜೋರಾಗಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು, ಮತ್ತು ಮಾಡೋರು ಕೂಡ ಇಲ್ಲ ಇಲ್ಲಿ. ಯಪ್ಪ ನನಗೆ ಅವಾಗ ಮಾಡಬೇಕಾಗಿತ್ತು, ನಿಂತ್ಕೊಂಡು ಚೆನ್ನಾಗಿ ಮಾಡಿದ್ವಿ. ಬಟ್ ಪದೇ ಪದೇ ಮಾಡಿದ್ರೆ ಆಗಲೇ ಸ್ಟ್ರೈನ್ ಆಗುತ್ತಲ್ವ, ಹಾಗಾಗಿ ಏನೂ ಬೇಡ ಅಂದ್ಬಿಟ್ಟು ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ. ಅದ್ರದ್ದು ಕೂಡ ಕಾರ್ಯ ಇದೆ ಐತೆ ಯುಗಾದಿ ಹಬ್ಬದ್ದು ಎಲ್ಲರೂ ಬರ್ತಾರೆ. ಹೇಗೆ ಮಾಡ್ತೀವಿ ಹೇಗೇನು ಯುಗಾದಿ ಹಬ್ಬ ಅಂತ ತೋರಿಸ್ತೀನಿ. ಬಟ್ ಒನ್ ಮಿಸ್ಸಿಂಗ್ ಅಂತಂದರೆ ನಮ್ಮ ಮಾವರು ಕಮೆಂಟ್ ಹಾಕಿದ್ದೀರಾ. ನಾನು ಇವತ್ತು ಒಂದು ಪೋಸ್ಟ್ ಹಾಕಿದ್ದೆ, ಆ ಪೋಸ್ಟಿಗೆ ಕಮೆಂಟ್ ಹಾಕಿದ್ರೆ ಯುಗಾದಿ ಹಬ್ಬ ನೀವು ಊರಲ್ಲಿ ಮಾಡ್ತೀರಲ್ಲ, ಚೆನ್ನಾಗಿ ಮಾಡ್ತೀರಾ, ಹಂಗಾಗಿ ಅದು ವಿಚಾರಿಸೋಣ ಅಂದ್ಬಿಟ್ಟು ಕಮೆಂಟ್ ಹಾಕ್ತೆ ಸುಧಾ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರ ಅಂತ ಹೇಳಿ. ತುಂಬ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಗಳನ್ನ ನೋಡಿದ್ರೆ. ಸುಧಾ ಎಲ್ಲೋದ್ರಿ, ವಿಡಿಯೋ ಹಾಕಿ, ವ್ಲಾಗ್ ಹಾಕಿ ಅಂತ ಹೇಳ್ತಾ ಇರಲಿಲ್ಲ. ಬಟ್ ಒಂದು ಬೇಜಾರೇನೆಂದರೆ ನಮ್ಮ ಮಾವರು ತೀರ್ಕೊಂಡಿರೋದು. ಯಾಕಂದ್ರೆ ಇಷ್ಟು ದಿವಸ ನಮ್ಮ ಫ್ಯಾಮಿಲಿ ಲೈಕ್ ಒಂದು ಕೂಡು ಕುಟುಂಬ ಇದ್ದಂಗಿತ್ತು. ಅತ್ತೆ ಮಾವ, ನಮ್ಮ ಭಾವ, ಅವ್ರ ವೈಫು, ಅವ್ರಿಗೊಂದು ಮಗು, ನಾನು, ನನ್ನ ಹಸ್ಬೆಂಡು, ನಮಗೊಂದು ಮಗು, ಚೆನ್ನಾಗಿತ್ತು ಅಂತಾರ. ಬಟ್ ಒಂದು ಮಿಸ್ಸಿಂಗ್ ಇದೆ, ಅದಂತೂ ತುಂಬ ಬೇಜಾರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬೇಜಾರಿನ ವಿಷಯ ಅಂತಲೇ ಹೇಳ್ಬೋದು ಅದಂತೂ. Because ಅವರಿದ್ದಾಗ ನಮಗೆ ಅಷ್ಟು ಏನೋ ಜವಾಬ್ದಾರಿಗಳು ಮತ್ತು ಈ ಕಡೆ ಬಿಡು ಅಂದ್ಕೊಂಡು ಸುಮ್ಮನೆ ಬಿಟ್ವಿ. ಬಟ್ ಇವಾಗೆಲ್ಲ ನಮ್ಮ ಮೇಲೆ ಬಿದ್ದಂಗಿದೆ. But we ಹ್ಯಾ we will do it, ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಯಾವ ಕೆಲಸನೂ ಬಿಡಲ್ಲ ಇಲ್ಲಿ ಊರಲ್ಲಂತೂ. ಬಟ್ ನಮ್ಮ ಮಾವ ಇದ್ದಿದ್ರೆ ಒಂದು ಎಕ್ಸ್ಟ್ರಾ ಎನರ್ಜಿ ಅಲ್ವಾ ಅದು, ಅದಕ್ಕೆ. ಬಟ್ ಯುಗಾದಿ ಹಬ್ಬ ಸಿಂಪಲಾಗಿ ಮಾಡ್ತೀವಿ, ಸೇಮ್ ಒಬ್ಬಟ್ಟು ಅದು ಇದೆಲ್ಲ ಮಾಡ್ತೀವಿ. ಮತ್ತು ಅಮ್ಮನೂರಿಗೂ ಕೂಡ ನಾನು ಹೋಗಬೇಕು. ಅಮ್ಮ ಬೇರೆ ಬಾರೆ ಅಂತಂದವ್ರೆ, ಅಮ್ಮ ಕರೆದವ್ರೆ ಅನ್ನೋದಕ್ಕಿಂತ ನಾನು ಹೆಚ್ಚಾಗಿ ಅಪ್ಪನ ಗುಡಿ ಹತ್ರ ಹೋಗಿ ನಾನು ಪೂಜೆ ಮಾಡಿಲ್ಲ, ಅಲ್ಲಿ ಅಪ್ಪನ ಗುಡಿ ಹತ್ರ ಹೋಗಿ ಗುಡಿ ಪೂಜೆ ಮಾಡಬೇಕು ಈ ಸಲ ನಾನು. ಹಾಗಾಗಿ ಅಲ್ಲಿಗೂ ಹೋಗ್ಬೇಕು. ಏನೇನೇನೇನೋ ಕೆಲಸಗಳಿದೆ ಈ ಸರಿ ಅಂತೂ ನಾನು. ಟಾಮುಲು
ಏನ್ ಚಪ್ಪಲಿ ಅಂತ ಮಲಗಿದ್ಯಲ್ಲ?
ಟಾಮುಲು ಯಾಕೋ ಇಲ್ಲಿ ಮಲಗಿದ್ಯಾ? ಲೇ ತಿಮ್ಮ, ಎಲ್ಲಿ ಮಲ್ಗೈತ್ ನೋಡು ಪಪ್ಪು. ಟಾಮ್ಲು
ಚಪ್ಪಲಿ ಅಲ್ಲಿದ್ವಲ್ಲ
ಟಾಮ್ಲು. ಹ್ಞೂ
ಮಲ್ಕೆ.
ಹ್ಞೂ ಫ್ರೆಂಡ್ಸ್, ಬ್ರೇಕ್ಫಾಸ್ಟಿಗೆ ಒಂದು ಸ್ವಲ್ಪ ಒಣಗೋಗಿರೋ ಬೆಂಡೆಕಾಯಿ ಇತ್ತು. ಅವತ್ತು ನಾನು ಬೆಂಗಳೂರಿಗೆ ಬರ್ಬೇಕಾಗಿ ತಂದಿದ್ದೆ ಗುರುವಾರ. ಈ ಗುರುವಾರಕ್ಕೆ ಎಂಟು ದಿವಸ ಆಯಿತು, ಈಗ ಆಗ್ಬಿಡಿದೆ ಎಲ್ಲ ಒಣಗೋಗ್ಬಿಟ್ಟೈತೆ. ಬಟ್ ಏನೂ ಮಾಡೋಕ್ಕಲ್ಲ, ಇರೋದನ್ನು ಬಳಸ್ಕೋಬೇಕಲ್ವ. ಹಾಗಾಗಿ ಒಣಗೋಗಿರೋ ಬೆಂಡೆಕಾಯಿ ಹಾಕ್ಬಿಟ್ಟು ಇವಾಗ ಬಾಂಡಿ ಇಟ್ಟಿದ್ದೀನಿ. ಒಂದು ಕಡೆ ಸಾಂಬಾರು ಇದು ಮಾಡ್ತಾಯಿದ್ದೆ. ಯಾವ ಸಾಂಬಾರು ಅಂದರೆ ನಾನು ಅಡ್ಲಕಾಯಿ ಸಾರು ಮಾಡಿದ್ನಲ್ಲ, ಆ ಸಾರೇ ಐತೆ. ಮಧ್ಯಾಹ್ನಕ್ಕೆ ಅದು ಆಯ್ತದೆ, ಮಧ್ಯಾಹ್ನ ಮತ್ತು ರಾತ್ರಿಗೆ. ಯಾಕಂದರೆ ಮತ್ತೆ ಅವ್ರಿಗೆ ನಾನ್ ವೆಜ್ ಐತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನನಗೆ. ಬೆಂಡೆಕಾಯಿ ಒಂದೊಂದೇ ಒಂದೊಂದೇ ಕಟ್ ಮಾಡಿಬಿಟ್ಟು ಸರಿ ಫ್ರೈ ಮಾಡಿಬಿಟ್ಟು
ಮಗ ಓದ್ಕೋತವನೆ. ಅಮ್ಮ ಏನೋ ಅಳಬೇಯಿಸ್ಬೇಕು ಅಂತ ಇದ್ರು. ಆಮೇಲೆ ಇದು ಹಪ್ಳಕ್ಕೆ ಇಟ್ಬಿಡೋಣ ಅಕ್ಕಿ ಹಪ್ಪಳ ಅಂತ ಒಂದು ಎರಡು ಸೇರು ಅಕ್ಕಿ ಮಿಲ್ಗೆ ಹಾಕಿಸ್ಕೊಂಡ್ಬಿಟ್ಟು ಅಕ್ಕಿ ಹಪ್ಪಳ ಇಡೋಣ ಅಂತ ಇದ್ರು. ಏನೇನೇನೇನೋ ಪ್ಲ್ಯಾನು ನೋಡೋಣ. ನೈಟು ಏನಾಯ್ತಂದರೆ, ನಮ್ಮ ಅತ್ತೆಯವರು ಬೆಳಗ್ಗೆ ದೋಸೆ ಮಾಡಿಬಿಟ್ಟಿದ್ನಲ್ಲ, ಒಂದು ಹತ್ತು ದೋಸೆ ಮಾಡಿದೆ. ಅವರು ಬೆಳಗ್ಗೆ ನಾಷ್ಟಕ್ಕೆ ತಿಂದರು. ಆಮೇಲೆ ಹೊಲ್ತವಿಂದ ಬಂದು ಒಂದೆರಡು ತಿಂದರು. ನಾನು ಒಂದು ಎರಡು ಮೂರು ತಿಂದೆ, ನಮ್ಮ ಪಾಪು ಒಂದು ಎರಡು ತಿಂದೆ, ಖಾಲಿಯಾಗಿದ್ದು. ಇನ್ನೊಂದು ನಾಲ್ಕೇನೋ ಇದ್ದ ದೋಸೆ. ನಮ್ಮ ಅತ್ತೆಯವ್ರು ಏನಂದಿದ್ರು, ರಾತ್ರಿ ಚಿಕನ್ ಸಾರು ಮಟನ್ ಸಾರು ಇತ್ತಲ್ಲ, ಮುದ್ದೆ ತಿರುಗ್ಬಿಡವ, ಇಲ್ಲಾಂದರೆ ಮುದ್ದೆ ಬೇಡ, ಕುಕ್ಕರ್ಗೆ ಅನ್ನಕ್ಕೆ ಇಟ್ಬಿಡವ ಆಯ್ತದೆ ಅಂತ ಹೇಳಿದರು. ನಾನು ಸುಮ್ಮನೆ ಮುದ್ದೆ ತಿರುಗಿ ಇಟ್ಟಿದ್ದೆ. ಆದರೆ ನಮ್ಮ ಅತ್ತೆಯವ್ರು ಒಳಗೆ ಬಂದಾಗ, ಅಮ್ಮ ನಾನು ಮುದ್ದೆ ಏನು ತಿರುಗಿಲ್ಲ, ಅನ್ನಕ್ಕೂ ಇಟ್ಟಿಲ್ಲ, ಅನ್ನ ಒಂದು ಚೂರೇ ಚೂರು ಐತೆ, ದೋಸೆನೇ ತಿನ್ಕೊಬಿಡು ಇವಾಗ ಅಂತಂದು. ಪಾಪಚ್ಚಿ ಅವರು ಹೇಳೋಕ್ಕೈತಲ್ಲ ಬಿಡೋಕ್ಕೈತಲ್ಲ, ನಂಗೆ ದೋಸೆ ಬೇಡ ಅಂತ ಅವ್ರ ಕೈಲಿ ಬಾಯ್ಬಿಟ್ಟು ಹೇಳೋಕ್ಕಾಗ್ತಾಯಿಲ್ಲ. ಆದ್ರೂ ಹ್ಞೂ ಸರಿ ಕಣವ ಆಯ್ತು ಅದನ್ನೇ ಕೊಡು ತಿನ್ಕೋತೀವಿ ಅಂತಂತವ್ರೆ. ಇನ್ನೊಂದು ಮಾತಲ್ಲಿ ದೋಸೆ ಅನ್ನಕ್ಕೆ ಇಟ್ಟಿದ್ರು ಒಂಚೂರು ಅನ್ನಕ್ಕೆ ಇಡೋಕ್ಕೆ ಇಟ್ಬಿಡ್ಬೋದಾಗಿತ್ತಲ್ವೇ ನಮ್ಮ ಅಂತಂತ ಇದ್ರು ಪಾಪ. ಆಮೇಲೆ ಹೇಳ್ದೆ, ಇಲ್ಲ ಮುದ್ದೆ ತಿರುಗಿದ್ದೀನಿ ತಗೊಳ್ಳಿ
Y Y
ಹಂಗೆ ಅವರು ನಂಗೆ ಅದೇ ಬೇಕು ಅದನ್ನೇ ಮಾಡು ಅಂತ ಏನಿಲ್ಲ ಪಾಪ, ಏನಿರುತ್ತೆ ಅದು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೋತಾರೆ.
N
finish. ಇವಾಗ ಮೊದಲನೇದಾಗಿ ಸೇಮ್ ಬೆಂಗಳೂರಲ್ಲಿ ಹೆಂಗೆ ಮಾಡ್ತೀವಿ ಹಂಗೇನೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇಲ್ಲ ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕರಿಬೇವು ತರಷ್ಟಲ್ಲಿ ಇಲ್ಲಿ ಸೀದೋಗ್ಬಿಡುತ್ತೆ ಅಂತ ಕರಿಬೇವು ತಂದು ಹಾಕಿಲ್ಲ, ಲಾಸ್ಟಲ್ಲಿ ಹಾಕ್ತೀನಿ ಒಂಚೂರು ತಂದ್ಬಿಟ್ಟು. ಇವಾಗ ಒಂಚೂರು ಕ್ಯಾಪ್ಸಿಕಮ್ ಇತ್ತು, ಅದೆಲ್ಲ ಕೆಂಪಗಾಯ್ತಾಯ್ತು ಆಲ್ರೆಡಿ, ಅದನ್ನ ಸ್ವಲ್ಪ ಹಾಕಿದ್ನಿ ಇವತ್ತು. ನಾಳೆ ಒಂದು ಸ್ವಲ್ಪ ಚಿತ್ರಾನ್ನಕ್ಕೆ ಹಾಕೋಣ ಅಂತ ಹಂಗೆ ಇಟ್ಟೆ. ಇವಾಗ ಇದೆಲ್ಲ ಫ್ರೈ ಮಾಡಿ ಹಾಗೆ ಹುರಿದಿಟ್ಕೊಂಡಿದ್ದೀನಿ ಬೆಂಡೆಕಾಯಿ, ಇದನ್ನ ಹಾಕ್ಬಿಟ್ಟು ಒಂದು ಟೊಮೆಟೊ ಕಟ್ ಮಾಡಾಕಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಟು ಈಟ್.
Ice cream ಗಾಡಿ ಎಲ್ಲೋಯ್ತು ಅಂತ ನಂಗೆ ಗೊತ್ತಿಲ್ಲ. ನನಗೆ ಗಾಡಿ ಶಬ್ದ ಕೇಳಿಸ್ತಿದೆ, ಆದ್ರೆ ಕಾಣಿಸ್ತಿಲ್ಲ. ನನಗೆ ನಿನ್ ಸಹಾಯ ಬೇಕು. ಸದ್ಯಕ್ಕೆ ಐಸ್ ಕ್ರೀಮ್ ಗಾಡಿ ಎಲ್ಲಿದೆ? ಐಸ್ ಕ್ರೀಮ್ ಗಾಡಿ ಮರದ ಹಿಂದೆನಾ? ಸಹಾಯ ಮಾಡಿದ್ದಕ್ಕೆ ಧನ್ಯವಾದ.
ಯಾಕೆ ಜೋಳ ಇನ್ನೂ ಚಲ್ಸಿಲ್ವಾ?
ಬರ್ಲೇ ಇಲ್ಲ, ಅದು ಬಂದೆ.
ಬರಲೇ ಇಲ್ವಾ?
ಹಾಂ ಹಾಂ, ಬಂದಿಲ್ಲ. ಈಗ ಪಟ್ಕೊಂತ ಇದೀನಿ.
ಅದಕ್ಕೆ ದನ ಕಣಕ್ಕಲ್ಲ ಊಟ ಮಾಡ್ತಾ ಇದೀನಿ.
ಮತ್ತೆ ಸರಿ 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 ಸರಿ.
ತೋಟದ ಹತ್ರ ಹುಲ್ ಕುಯ್ದಿಟ್ಬಿಟ್ಟು ಅವರು ಕೂಡ ಬಂದರು. ನಾನಿವಾಗ ಗಾಡೀಲಿ ಹೋಗಿ ಹಾಕ್ಕೊಂಬರ್ಬೇಕು. ಅಷ್ಟೊತ್ತಿಗೆ ನಾಷ್ಟಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿದ್ನಲ್ವ, ಇನ್ನು ರೊಟ್ಟಿ ಮಾಡೋದೊಂದು ಬಾಕಿ ಇತ್ತು. ನನ್ನ ಮಗ ಅಷ್ಟೊತ್ತಿಗೆ ಮನೇಲಿ ಯಾವ್ಯಾವ ಉಳ್ದೋ ಪಳ್ದೋ ಕನ್ನಡ ಸ್ಪೆಕ್ಸ್ ಇರ್ತಾವಲ್ಲ ಅವನ್ನೆಲ್ಲ ಹಾಕ್ಕೊಂಡು ನನಗೂ ಹಾಕ್ ಹಾಕೊಳಮ್ಮ ಹಾಕೊಳಮ್ಮ ಹಿಂಸೆ ತೆಕ್ಕೊಂಡು ನವರಂಗಿ ಆಟಗಳು ಆಡ್ತಾ ಇದ್ದ. ಅಷ್ಟೊತ್ತಿಗೆ ಅತ್ತೆ ಬಂದರು ಮುಖ ತೊಳ್ಕೊಂಡು. ನಾವಿಲ್ಲಿ ಬೆಂಗಳೂರಲ್ಲಿ ಕೆಲಸ ಕಡಿಮೆ ಇದ್ದರೂ ಸಮ್ ಟೈಮ್ ಮುಖ ತೊಳೆಯೋಕೆ ಒಂಥರ ಸೋಂಬೇರಿತನ ತೋರಿಸ್ಕೊಂಡು ಹಾಗೆ ತಿನ್ನೋದು ಉಂಟು. ನಾನು ಹಾಗೆ ಮಾಡ್ತೀನಿ. ಆದರೆ ನಮ್ಮ ಅತ್ತೆಯವ್ರಿಗೆ ಎಷ್ಟೇ ಕೆಲಸ ಇರಲಿ, ಏನೇ ಮಾಡಿಟ್ಟು ಬಂದರೂ ಕೂಡ ಮುಖ ತೊಳ್ಕೊಂಡೆ ಅವ್ರು ನಾಷ್ಟ ತಿನ್ನೋದು. ಅಮ್ಮಂಗೆ ಎರಡು ರೊಟ್ಟಿ ಹಾಕೊಟ್ಟೆ, ನನ್ನ ಮಗಂಗೆ ಒಂದು ಹಾಕೊಟ್ಟೆ. ಅವರೆಲ್ಲ ನಾಷ್ಟ ಆಯಿತು. ಅಮ್ಮ ಇವಾಗ ತಿರ್ಗಾ ಹೊಲ್ದತ್ರ ಹೋಗ್ತಾಯಿದ್ರು, ಯಾಕಂದರೆ ತರಣಿ ಕಾಳೇನೋ ಹಾಕ್ಸಿದ್ರು, ಅಂದರೆ ಜವಳ ಜವಳ ಚೆಲ್ಲಿದ್ರು. ಟ್ಯಾಕ್ಟ್ರ್ ಬಂದೈತೆ ಅಲ್ವಾ ನೋಡ್ಕೊಂಬರಕ್ಕೆ ಹೋಯ್ತೀನಿ ಕಣವ ಅಂತ ಹೋಯ್ತಾಯಿದ್ರು.
ಆಗ್ಬಿಟ್ಟಿದ್ದು ಈಗ ಹಂಗೆ ಹಾಕ್ಬಿಟ್ಟೆ. ತಗೊಂಡೋಗಿ ಇವನ್ನ ಇನ್ನೊಂದು ನಾಲ್ಕ. ಹ್ಞೂ ಸರಿ. ಟಾಮಲು ಟಾಮಲು ಇದ್ದೆ.
ಹಂಗೋ ಹಿಂಗೋ ದಬಾಯಿಸಿ ಒಂದು ರೊಟ್ಟಿನ ತಿನ್ಕೊಂಡ. ನಾನಿವಾಗ ಬೆಂಡೆಕಾಯಿ ಪಲ್ಯ ರೊಟ್ಟಿ ತಿಂತಾಯಿದ್ದೀನಿ. ಚೆನ್ನಾಗಿತ್ತು, ಬಟ್ ಕ್ಯಾಪ್ಸಿಕಮ್ ಹಾಕ್ಬಾರ್ದಾಗಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ಅದಾದಮೇಲೆ ಬೆಡ್ಶೀಟ್ಗಳು ಬೇರೆ, ಒಂದು ಬಕೆಟ್ ಬೆಡ್ಶೀಟ್ ನೆನೆಸಿದ್ನಲ್ವ, ಒಂದು ಐದಾರು ಬಕೆಟ್ ಒಂದು ಐದಾರು ಬೆಡ್ಶೀಟ್ಗಳನ್ನೆಲ್ಲ ತಿಂದಿದ ತಕ್ಷಣಕ್ಕೆ ಹೋಗಿ ಅವನ್ನ ಒಗೆದಾಕ್ಬಿಟ್ಟೆ. ಯಾಕಂದರೆ ಬಿಸಿಲು ಜಾಸ್ತಿ ಆದಮೇಲೆ ಒಗೆಯೋದಕ್ಕಾಗಲ್ಲ, ಕೆಲಸ ಜಾಸ್ತಿ ಅನ್ಸ್ಬಿಡತ್ತೆ. ಅವಾಗ ಒಗೆದಾಕ್ಬಿಟ್ಟು ಎಲ್ಲ ಬಿಸಿಲಿದ್ದಾಗಲೇ ಆರಾಕ್ಬಿಟ್ಟೆ. ಸಾಯಂಕಾಲದಷ್ಟೊತ್ತು ಒಣಕೊಂಡು ಸರಿ ಅಂತ ಹೇಳ್ಬಿಟ್ಟು.
ಅದು ಅಲ್ಲಿ ಬಚ್ಚಲ ಮನೆ ಹತ್ರ ಹಾಕಿರೋ ಮಗ.
ಮನೇಲಿರೋ ದೊಡ್ಡ ದೊಡ್ಡ ಹಸಗಳಾಗಿರೋದ್ರಿಂದ ಅವಕ್ಕೆ ಒಂದು ಎರಡು ಹೊರೆಗಳು ಸಾಕಾಗಲ್ಲ. ಒಂದು ದಿವ್ಸಕ್ಕಿಲ್ಲ ಅಂದರೆ ಒಂದು ಐದರಿಂದ ಆರು ಹೊರೆ ಹಾಕ್ಲೇಬೇಕು. ಯಾಕಂದರೆ ಹೊರಗಡೆ ಕರ್ಕೊಂಡೋಗಿ ಮೇಯ್ಸೋದಾದ್ರೆ ಒಂಥರ, ಮನೇಲೇ ನಾವು ನಾ ಹೊಟ್ಟೆ ತುಂಬಿಸ್ತೀವಿ ಅಂತಂದರೆ ಒಂದು ಐದಾರು ಹೊರೆ ಅಂತೂ ಬೇಕು. ಸೀಮೆ ಹುಲ್ಲು ಮತ್ತು ಮುಸ್ಕಿನ ಜೋಳ ಎರಡನ್ನೂ ಕೂಡ ಅಮ್ಮ ಕುಯ್ದಿಟ್ಟಿದ್ರು, ನಾನು ಅಲ್ಲಿಂದ ತೊಗೊಂಬಂದು ಹಾಕ್ಕೊಂಡೆ.
ಅದಾದಮೇಲೆ ಇವಾಗ ಅಮ್ಮ ನಾಳೆ ಅಪ್ಪಂದು ಸ್ವಲ್ಪ ತಿಂಗಳು ತಿಥಿ ಅಂದರೆ ಮನೇಲೇ ಎಡೆ ಇಟ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಥಿಂಗ್ಸ್ ಏನೇನು ಬೇಕಲ್ವ, ಏನಾದರೂ ಬೆಲ್ಲ, ಅಕ್ಕಿ, ಬೇಳೆ, ಕಡಲೆಬೀಜ, ದೀಪದೆಣ್ಣೆ, ಗಂಧದ ಕಡ್ಡಿ, ಈ ಥರ ಕೆಲವೊಂದಿರ್ತವೆ, ಕೆಲವೊಂದಿರಲ್ಲ. ಅವನ್ನೆಲ್ಲ ಅಮ್ಮ ಒಂದೊಂದೇ ಒಂದೊಂದೇ ಹೇಳ್ತಾಯಿದ್ರು. ಯಾಕಂದರೆ ನಾಳೆ ಅರ್ಜೆಂಟಲ್ಲಿ ನಾನು ಕೇಳೋದಕ್ಕೂ ಆಗಲ್ಲ. ಅಮ್ಮ ಇವತ್ತಿನ ದಿವಸನೇ ಬರೆದಿಟ್ಕೊಂಡು ನಾಳೆ ಬೆಳಗ್ಗೆ ತಕ್ಕ ನೆನಪಿಸ್ಕೋತಾರೆ, ಯಾವ್ದಾರು ಮರ್ತನಾ ಮರ್ತನಾ ಅಂತ. ನಾನು ಕೂಡ ಅಡುಗೆ ಮಾಡ್ತಾ ಇರ್ತೇನೆ, ನನಗೂ ನೆನಪಾಗತ್ತೆ ಅಂದ್ಬಿಟ್ಟು ಮಧ್ಯಾಹ್ನ ಹೆಂಗೂ ಸ್ವಲ್ಪ ಒಂದು ಐದು ನಿಮಿಷ ಫ್ರೀ ಅದು. ಆವಾಗ ಅಮ್ಮ ಹೇಳ್ತಾಯಿದ್ರು, ನಾನೆಲ್ಲ ಬರ್ಕೊತಾ ಇದ್ದೆ ಒನ್ ಬೈ ಒನ್ನು. ಅದ್ರಲ್ಲಿ ಬೆಂಗಳೂರಲ್ಲಿ ಮಾಲು ಅಕ್ಕಪಕ್ಕದಲ್ಲಿ ಒಂದು ಹೆಜ್ಜೆ ಇಟ್ಟರೆ ಸಾಕು ಅಂಗಡಿಗಳಿರ್ತವೆ. ಬಟ್ ಹಳ್ಳಿಗಳ ಕಡೆ ಹಂಗಲ್ಲ, ಕಿಲೋಮೀಟ್ರ್ ಗಟ್ಟಲೆ ಓಡಿ ಬರಬೇಕು. ಹೋಗ್ಬೇಕಾದ್ರೆ ಒಂದೇ ಸಲ ಎಲ್ಲ ಬರ್ಸ್ಕೊಂಡು ಹೋಗ್ಬಿಟ್ರೆ ಸರಿ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲ ಹೇಳಿದ್ರು, ಎಲ್ಲ ಬರೆದಿಟ್ಕೊಂಡೆ. ಈ ಊಟಕ್ಕೆ ಊಟ ಮಾಡೋಣ ಅಂತ ತರಕಾರಿ ಸಾಂಬಾರು ಮಾಡಿದ್ನಲ್ಲ ಅದೇ ಇತ್ತು. ಊಟ ಮಾಡೋಣ ಕುತ್ಕೊಂಡೆ. ನನ್ನ ಮಗ ಅಷ್ಟೊತ್ತಿಗೆ ನಂಗೆ ಹಪ್ಳ ಬೇಕು, ಊಟ ಕಡಿಮೆ ತಿಂದರೂ ಪರವಾಗಿಲ್ಲ, ಎಲ್ಲ ಮಕ್ಕಳು ಇದಾಗತ್ತಾನೆ, ಊಟ ತಿನ್ನೋದು ಕಡಿಮೆ, ಹಪ್ಳ ಈ ಥರ ತಟ್ಟೆಗೆ ಹಾಕೋ ಸ್ನ್ಯಾಕ್ಸು ಇವೆಲ್ಲ ಜಾಸ್ತಿ ಇಷ್ಟಪಡ್ತಾರೆ. ನಂದು ಒಂದು ಅದೇ ಜಗಳ. ಆಲೇ ಒಂದು ತಿಂದಿದ್ದಾನೆ ಹಪ್ಳನ, ಇವಾಗ ನಾನು ತಟ್ಟೆಗೆ ಹಾಕೊಂಡ್ರೆ ಅದನ್ನು ಕಿತ್ಕೊಂಡ ಅವನು. ಊಟ ಮಾಡಿದ್ದಾಯಿತು.
Hey guys, welcome back. Full tired ಆದಂಗೆ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದೆ. ಈಗ ಒಂದು ಐದು ನಿಮಿಷ ಕೂತ್ಕೊಳ್ಳೋಣ. ಯಪ್ಪ, ಹಳ್ಳಿಗಳಲ್ಲಂತೂ ಕೆಲಸಗಳು ಮಾಡ್ತಾಯಿದ್ರು ಇದ್ದೇ ಇರ್ತವೆ. ನಮ್ಮ ಅತ್ತೆಯವರು ಇವಾಗ ಹೊಲ್ತಕ್ಕೆ ಹೋಯ್ತೀನಿ ಅಂತ ಹೋಯ್ತವ್ರೆ. ಆಮೇಲೆ ನಾನಿಲ್ಲಿ ಪಾತ್ರೆ ತೊಳೆದು ಹಾಕ್ಬಿಟ್ಟು ನೀರೊಲೆ ಉರಿ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಇದ್ದಾವೆ ಫೋಲ್ಡ್ ಮಾಡು, ಬಟ್ಟೆನೆಲ್ಲ ಫೋಲ್ಡ್ ಮಾಡಿಟ್ಬಿಡು. ಆಮೇಲೆ ನೋಡೋಣ, ಮನೆ ಕಸ ಎಲ್ಲ ಗುಡಿಸಿ ನಾನು ಹೋಗ್ತೀನಿ. ಒಂದು ಐದು ಗಂಟೆ, ಅದೇ ಮೂರುವರೆ ಹಿಂಗೆ ಕಣ್ಣು ಮುಚ್ಕೊಂಡು ಬಿಡೋಷ್ಟಲ್ಲಂತೂ ಹಳ್ಳಿಗಳಲ್ಲಿ ಟೈಮ್ ಬೇಗ ಪಾಸಾಗುತ್ತೆ, ಕೆಲಸಗಳು ಹಂಗಾಗಿ ಉಳ್ಕೊಂಬಿಡುತ್ತೆ. ಗಾಡಿಗೆ ಇವತ್ತು ಪೆಟ್ರೋಲ್ ಬೇರೆ ಹಾಕಿಸ್ಬೇಕು, ಪೆಟ್ರೋಲ್ ಖಾಲಿ ಆಗ್ತಾಯಿದೆ. ಪೆಟ್ರೋಲ್ ಹಾಕಿಸ್ಕೊಂಡು ಒಂದೆರಡು ಲೀಟ್ರಷ್ಟು, ಒಂದೂವರೆ ಲೀಟ್ರಷ್ಟಾರು ಹಾಕಿಸ್ಬೇಕು. ಹಾಕಿಸ್ಕೊಂಡು ಬರ್ತೀನಿ ಮನೆಗೆ. ನಾನು ಬರೋಷ್ಟ್ರಲ್ಲಿ ಆಗೋಗುತ್ತೆ ಅಣ್ಣ ಆರು ಗಂಟೆ ಬರಾಬರಾಗುತ್ತೆ. ಆಮೇಲೆ ಸಾಂಬಾರೆಲ್ಲ ಇದೆ, ಇವತ್ತು ಏನು ಅಡುಗೆ ಮಾಡಲ್ಲ ನಾನು. ಅದೊಂದು ಕೆಲಸ ರೆಡ್ಯೂಸ್ ಆದರೆ ಎಷ್ಟೋ ಕೆಲಸ ಕಡಿಮೆ ಆದಂಗೆ ಹೇಳ್ಬೇಕಂದ್ರೆ. ಹಾಗಾಗಿ ಸಾಂಬಾರೆಲ್ಲ ಇದೆ. ಅದು ಬಿಟ್ಟರೆ ನೈಟಿಗೆ ಮುದ್ದೆ ಒಂದು ಸ್ವಲ್ಪ ಅನ್ನನೂ ಇದೆ, ಮುದ್ದೆಗಿಟ್ಟರೆ ಮುಗೀತು. ಇವತ್ತೇ ಎಲ್ಲ ಕಸ ಗುಡಿಸಿ ಎಲ್ಲ ಸೆಟ್ಕೊಂಡ್ಬಿಡ್ಬೇಕು. ಒಳಗಡೆಯಿಂದ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನಾಳೆ ಕೆಲಸ ಕಡಿಮೆ ಆದಂಗೆ ನನಗೆ. ಬೆಳಗ್ಗೆ ಎಂಟು ಗಂಟೆ ಏಳುವರೆ ಬಸ್ಗೆ ಹೋಗಬೇಕು. ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಆಗುತ್ತಲ್ಲ ಅದು. ಚಿತ್ರಾನ್ನ ಮಾಡಿಬಿಟ್ಟು ನಾನು ಹೋಗ್ತೀನಿ. ಹನ್ನೊಂದು ಗಂಟೆ ನಾನು ವಾಪಸ್ ಬಂದಾಗ ನಾಷ್ಟ ತಿನ್ನೋಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ಪಾಪ ನಮ್ಮ ಅತ್ತೆಯವರು ಆಗಲ್ಲ, ಅವರು ಮಾಡೋಕ್ಕಾಗಲ್ಲ, ನಾನೇ ಮಾಡ್ಬಿಟ್ಟು ಹೋಗ್ತೀನಿ. ಹೋಗ್ಬಿಟ್ಟು ಎಲ್ಲ ಥಿಂಗ್ಸ್ಗಳನ್ನ ತೊಗೊಂಡು ಇಲ್ಲಿ ಎಂಟು ಗಂಟೆಗೆ ಹತ್ತಿದ್ರು ಬಸ್ ಹೋಗೋಷ್ಟು ಒಂಬತ್ತು ಗಂಟೆ ಆಗುತ್ತೆ. ಒಂಬತ್ತು ಗಂಟೆಗೆ ಮಾಗಡಿಲಿ ಇಳಿದು ಒಂಬತ್ತು ಗಂಟೆನ ಹತ್ತು ಗಂಟೆ ಒನ್ ಅವರ್ ಟೈಮ್ ಇರುತ್ತೆ. ಪಟಾಪಟ್ ಅಂತೆಲ್ಲ ತೊಗೊಂಡು ಬಸ್ ಹತ್ತಿದ್ರೆ ಹತ್ತು ಗಂಟೆ ಬಸ್ ಹತ್ತಿದ್ರೆ ಅಲ್ಲಿಗೆ ಹನ್ನೊಂದು ಗಂಟೆಗೆ ಬರುತ್ತೆ. ಹೀಗಿದೆ ನನ್ನ ಪ್ಲ್ಯಾನು. ಅಯ್ಯೋ ಯಪ್ಪ, ಟೈ ವಿಡಿಯೋ ಎಡಿಟ್ ಮಾಡೋಣ, ಆ ಟೈಮ್ ಸಿಗುತ್ತೆ, ಈ ಟೈಮ್ ಸಿಗ್ ಎಲ್ಲೂ ಟೈಮ್ ಸಿಗ್ತಲ್ಲ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ, ಹಂಗಾಗ್ಬಿಡಿದೆ.
ನೋಡೋಣ ಹೆಂಗಾಗತ್ತೆ ಹಂಗೆ. ಹಿಂಗಿದೆ ನನ್ನ ಲೈಫ್ ಅಪ್ಡೇಟ್. ಒಂದು ಊಟ ಮಾಡ್ತಾ ಆಚೆ ಆಟ ಆಡ್ತಾನೆ.
Dum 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 dum.
ನೋಡಿ ಫ್ರೆಂಡ್ಸ್, ಯಾರಾದರೂ ನಿಮಗೊಂದು ಮಂಗ ಬೇಕಿದ್ರೆ ಹೇಳಿ, ನಮ್ಮ ಮನೆ ಇದೆ ಮಂಗ, ಹಿಡ್ದು ಕೊಡ್ತೀವಿ, ತಗೊಂಡು ಹೋಗಿ ನಿಮ್ಮ ಮನೆಗೆ. ನೋಡಿ
ಅಮ್ಮ ಏನಾಗಿ
ಈಗ ಆನ್ ಆಗಿರೋದು ಅದು.
ಹೊಳಿಮಠ ಸಾಹೇಬ್ರು ಸಾಹೇಬ್ರು
ಅದೇ ಸೈಬ.
ಸೈಡ್ಗೆ ಹಂಗೆ ಎತ್ಕೊ ಬರವ. ನೀವು ತಂಟೆ ಕೂತು ಬರೋ ಅದಕ್ಕೆ ಆಯ್ತು. ಇದು ಗಡಮಲ್ಲಿ
ಅಮ್ಮ ಸಾಕ.
ಏನು ಸಾಕು, ತಲೆ ಏನು ಮಾಡಿಲ್ಲ ನೀನಲ್ಲಿ, ಸಾಕು ಅನ್ಸುತ್ತೆ.
ನೀ ಏನು ಮಾಡಿಲ್ಲ ಹೋಗು, ನಾನು ಇರೋ ದಂಡ.
ಫ್ರೆಂಡ್ಸ್, ಮನೆತವಿಂದ ಬರೋ ಸ್ವಲ್ಪ ಲೇಟ್ ಆಯಿತು. ಅಷ್ಟೊತ್ತು ಕಾಲ ನಮ್ಮ ಅತ್ತೆಯವರು ಎರಡೂವರೆ ಹೊತ್ಕೊಂಬಂದು ಹಾಕ್ಬಿಟ್ಟಿದ್ರು. ಗಾಡೀಲಿ ತೊಗೊಂಡೋಗಿ ಹಾಕ್ಬಿಟ್ಟು ಬಂದೆ. ಗಾಡಿಯಲ್ಲಿ ನಿಂತಿದೆ ನೋಡ್ತಾ ಇರಲ್ಲ, ಐದು ಗಂಟೆ ಬಸ್ ಬಂತು. ಟೈಮ್ ಬಂದು ಐದು ಇಪ್ಪತ್ತಾಗಿದೆ. ಬಸ್ ಇವಾಗ ಬರ್ತಾ ಇದೆ ಒಟ್ಟಿನಲ್ಲಿ. ಆ್ಯಂಡ್ ಗಾಡಿಯಲ್ಲಿ ನಿಲ್ಸಿದ್ದೀನಿ. ಅದು ಬಿಟ್ಟರೆ ಗುಂಡುನ ಅಮ್ಮ ಕರ್ಕೊಂಡೋದ್ರು ಮೇಲ್ಗಡೆಗೆ, ಕರ್ಕೊಂಡು ಹೋಗ್ತೀನಿ ಬಿಡವ ನೀನು ಬಾ ಅಂತ ಅಂದಿದ್ರು. ಹಾಕ್ಬಿಟ್ಟು ಬಂದೆ. ನೋಡ್ದಾ ನಾನೆಷ್ಟು ಬುದ್ಧಿವಂತೆ ಅಂದರೆ ನಾನು ನಾನೇ ಹೊಗ್ಳ್ಕೋಬೇಕು. ಇದು ಏನು ಹುಲ್ ಕಟ್ಟೋಕ್ಕೆ ಅದು ಪ್ಲಾಸ್ಟಿಕ್ದೇನೋ ಬ ಇದು ಬರುತ್ತಲ್ಲ ಪೈಪು, ತೊಗೊಂಡು ಬಂದೆ. ಬಂದವಳು ಗಾಡಿ ಡಿಕ್ಕಿಲಿಟ್ಟೆ, ಗಾಡಿ ಸೈಡ್ಗೆ ಹಾಕ್ತೆ, ಡಿಕ್ಕಿಲಿ ಹಂಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ನೆನಪಾಯಿತು, ತಗೊಂಡು ಹೋಗೋಣ ಬನ್ನಿ. ಆ್ಯಂಡ್ ಅದು ಬಿಟ್ಟರೆ ಯಪ್ಪ ಟೈಮ್ ಸಿಗುತ್ತೆ, ಯಾವಾಗ ಸಿಗುತ್ತೆ ಇವಾಗ ಸಿಗುತ್ತೆ, ಪುರ್ಸೊತ್ತೇ ಆಗಲ್ಲ ಹೇಳ್ಬೇಕಂದ್ರೆ. ಒಂದಾದ್ಮೇಲೆ ಒಂದು ಕೆಲಸ, ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರ್ತವೆ ಹೇಳ್ಬೇಕಂದ್ರೆ. ಇವತ್ತು ಬೆಳಗ್ಗೆ ಎರಡು ಎರಡೂವರೆನಾ ಹ್ಞೂ ಬೆಳಗ್ಗೆ ಬೆಳಗ್ಗೆ ಮೂರುವರೆ, ಇವಾಗ ಎರಡೂವರೆ ಹಾಕ್ಬಿಟ್ಟು ಬಂದೆ. ಮೂರು ಎರಡು ಐದೂವರೆ, ಇವಾಗ ಇನ್ನೆರಡುವರೆ ಕಟ್ ಕಟ್ ಮಾಡಿಕೊಡ್ತಾರಂತೆ. ಇನ್ನೆರಡುವರೆ ಏಳುವರೆ ಇವತ್ತು ಒಟ್ಟು ಆಗ್ತಾ ಇರೋದು ಈ ಪೈಪ್. ಆಲ್ಮೋಸ್ಟ್ ಹಳ್ಳೀಲಿ ಕೆಲಸ ಮಾಡೋರಿಗೆಲ್ಲ ಇದು ಗೊತ್ತೇ ಇರುತ್ತೆ, ಸ್ವಲ್ಪ ಸಿಟಿಲಿರೋರಿಗೆ ಗೊತ್ತಿರಲ್ಲ ಅಷ್ಟೇ. ಆ್ಯಂಡ್ ಅದು ಬಿಟ್ಟರೆ ಏನಪ್ಪ ಅಷ್ಟೇ. ಅದಾದಮೇಲೆ ಒಂದು ಕೆಲಸ ಇದ್ದೇ ಇರ್ತವೆ. ನಾಳೆ ಅಂತೂ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಮಾಡಿ ಹೊರ್ಟು ಬರಬೇಕು, ಮನೆಯೆಲ್ಲ ಪೂಜೆ ಮಾಡಬೇಕು, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಇದೇ ಕೆಲಸ ಇದ್ದೇ ಇರುತ್ತೆ. ಆ್ಯಂಡ್ ಸ್ಯಾಟರ್ಡೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಟೈಮ್ ಸಿಗ್ಬೋದೇನೋ, ಸಿಕ್ಕಿದ್ರೆ ನಾನು ಮಾಡಿಕೊಂಡ್ರೆ, ಇಲ್ಲಾಂದ್ರೆ ಅದು ಇಲ್ಲ.
ಸಂಡೇ ಓ ಸಂಡೇ ಹಬ್ಬ ಹೆಂಗೋ ಮಂಡೇ ಏನು ಬಿದ್ದಿರೋದ್ರಿಂದ ಸಂಡೇ ಹಬ್ಬ, ಮಂಡೇ ಏನು ಮಾಡೋಂಗಿಲ್ಲ ನಾನ್ ವೆಜ್ಜು. ಇಲ್ಲಾಂದರೆ ಮಂಡೇ ಅಲ್ಲೇ ಫುಲ್ ಬ್ಯುಸಿಯಾಗಿ ವರ್ಕ್ ಮಾಡಬೇಕಾಗಿತ್ತು. ಬಟ್ ಟ್ಯೂಸ್ಡೇ ಮಾಡಬೇಕಲ್ವ, ಏನೋ ಹಬ್ಬ ಯುಗಾದಿ ಹಬ್ಬದಲ್ಲಿ ಹೊಲಸು ಮುಟ್ಟಿದ್ರೆ ಒಳ್ಳೇದು ಅಂತ ಅಂತಾರಂತಲ್ಲ, ಹಂಗಾಗಿ ನಾನ್ ವೆಜ್ ಮಾಡಲೇಬೇಕು. ಮಂಗಳವಾರ ಮಾಡ್ತಾರೆ. ಈ ರೀತಿಯಾಗಿದೆ ನನ್ನ life, full busy busy busy. ಅಲ್ಲಿ ಅಮ್ಮನ ಮನೆ ಕೂಡ ಪೇಂಟ್ ಮಾಡಿಸ್ಬೇಕು, ಅಲ್ಲಿಗೂ ಕೂಡ ಹೋಗ್ಬೇಕು. ಅಮ್ಮ ಹೇಳ್ತಾ ಬಾರ ಮಾಡ್ಸಪ್ಪ ಅಂತ. ನೋಡೋಣ, ಇಲ್ಲಿ ಕೆಲಸ ಮುಗಿದ್ಮೇಲೆ ಅಲ್ಲಿಗೂ ಹೋಗ್ಬೇಕು. ಅಮ್ಮನ ಮನೆ ಪೇಂಟ್ ಮಾಡ್ತಾರೆ, ಅಲ್ಲಿಗೂ ಹೋಗಿ ಬರಬೇಕು. ಯಾವಾಗ ಹೋಗೋದು ಹೋಗಿ ಹೋಗ್ಬಿಟ್ಟು ಬರೋದು. ಅಲ್ಲಿ ಒಂದು ಮೂರು ದಿವಸ ಇದ್ಬಿಟ್ಟು ಅಲ್ಲಿ ಕೂತ್ಕೊಂಡವನೆ ಅಮ್ಮ ಅಲ್ಲಿ ಹುಲ್ ಕುಯ್ತಾವ್ರೆ, ಕಾಣಿಸ್ತಾ ಇದೆಯಾ? ಗುಂಡ್ರಣ್ಣ ಗಿಂಡ್ರಣ್ಣ ಪಾಪ ಅತ್ತೆ ಅಲ್ಲಿ ಹುಲ್ ಕುಯ್ತಾವ್ರೆ ನೋಡಿ.
ತಿರ್ಗಾಟಾಯ್ತ ನೀನು ಮೂರು ದಿನ ಬಿಟ್ಕೊಂಡು ಇಲ್ಲಿ ಬಂದದ ನೀನು ನೀರು ಬಸ್ತಿ ನಾಳೆಗೆಲ್ಲ ಒಂಚೂರು ಸರಿ ಮಾಡು, ಖಾಲಿ ಮಾಡಿಬಿಡು ಸಾಕು ಮೇಲಕ್ಕೆ.
ಹ್ಞೂ ಹ್ಞೂ ಓ ದಪ್ಪ ಆಗ್ಬಿಟ್ಟೆ ದಪ್ಪ ಆಗ್ಬಿಟ್ಟೆ ಅಂತ ಜಿಮ್ಗೆ ಹೋಗ್ಬೇಕು ಅನ್ಕೋತಾ ಇದ್ದೆ. ಅರವತ್ತು ಕೆ ಜಿ ಆಗ್ಬಿಟ್ಟೆ ಅಂತ ನಾನು ಬೆಂಗಳೂರಲ್ಲಿದ್ದಾಗ.
ಹಂಗನ್ಕೋತಾ ಇದ್ದ.
ಹಾಂ, ಅದೇ ಜಿಮ್ಮಿನ ಕೆಲಸ ಏನು ಮಾಡ್ತಾ ಇದ್ದೀನಲ್ಲ, ಬಾಡಿ ಎಲ್ಲ ಕರಗ್ತದೆ.
ಹಳ್ಳಿಗೆ ಬೇಯಬೇಕು, ಹಳ್ಳಿ ದರ್ಜನ ಒಂದೇ ಅಲ್ವಾ?
ಹಾಂ, ಅದು
ಅಮ್ಮ
ಅಲ್ಲೆಲ್ಲ ಹೂವು
ಆ
ತಿನ್ನಲ್ಲ. ಇಲ್ಲಿಂದ ನಾವು ಒತ್ತಿಗಾರಿ ಹೊತ್ಕೊಂಡೋದ್ರಿ ಅಲ್ಲೇ ಬಿಡ್ತಾವ.
ನನ್ನ ಮಗನೇ ಎತ್ತು ಎತ್ಕೊಬಿಡ್ಬೋದಲ್ಲಮ್ಮ?
ಎತ್ತಿರ್ಲಿವ ನಾನು.
ಅಲ್ಲ, ನನ್ನ ಮಗನೇ ಎತ್ಕೊಬಿಡ್ಬೋದಿತ್ತು, ಅಷ್ಟು ಸಣ್ಣಗೈತಿದು.
ಅಮ್ಮ ಸಾಕ.
ಹೆಂಗಿದ್ಯಾ ಅಂದ್ರೆ ಚಿನ್ನಿ ಆಫ್ ಮಾಡು.
ನಾಳೆ ಅಂದರೆ ಗುರುವಾರ ಅಪ್ಪನ ಎಡೆ ಇಡೋಣ ಅಂತ ಅಂದ್ಕೊಂಡಿದ್ದರಿಂದ ನಾನು ನೈಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೆ ಅಡುಗೆ ಮನೆ ರೂಮ್ನೆಲ್ಲ. ಅಪ್ಪ ನನ್ನ ಕೈಯಂತೂ ಈ ಸೀಮೆ ಹುಲ್ಲು ಹೊತ್ಕೊಂಬರೋದ್ರಿಂದ ಯಾವ ಮಟ್ಟಿಗೆ ಕುಯ್ಕೊಂಬಿಟ್ಟಿತ್ತಂದರೆ ನಂಗೆ ನಂಬೋಕ್ಕೆ ಆಗ್ತಾಯಿರಲಿಲ್ಲ. ಆ ಮಟ್ಟಿಗೆ ಯಾರೋ ಒಂಥರ ಬ್ಲೇಡಲ್ಲೆಲ್ಲ ಕೈನ ಕತ್ತರಿಸ್ದಂಗೆ ಆಗ್ಬಿಟ್ಟಿತ್ತು ಕೈ ಅಂತೂ ನನಗೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಂದರೆ ಗೊತ್ತಿತ್ತು ಕುಯ್ಯುತ್ತೆ ಅಂತ, ಈ ಮಟ್ಟಕ್ಕೆ ಕುಯ್ಯುತ್ತೆ ಅಂತ ಅಂದ್ಕೊತಾ ಇರಲಿಲ್ಲ. ಕುಯ್ದು ಕುಯ್ದಂಗೆಲ್ಲ ಬ್ಲಡ್ ಬರೋದು, ಅಷ್ಟು ಶಾರ್ಪ್ ಇರುತ್ತೆ ಅದು ಎಡ್ಜು ಸೀಮೆ ಹುಲ್ದು. ನಿಜವಾಗ್ಲೂ ನಾನು ನಾಲ್ಕು ದಿವಸಕ್ಕೆ ಹಿಂಗೆ ಅಂದ್ಬಿಟ್ನಲ್ಲ, ಹಳ್ಳೀಲಿ ರೈತರು ಹೆಂಗೆ ಇದನ್ನೆಲ್ಲ ನಾವು ಹೇಳ್ತೀವಿ, ಹೇ ಅವ್ರು ಬೆಳೆದ್ಬಿಟ್ರು ಹಳ್ಳೀಲಿದ್ದವ್ರು ಇವ್ರು ಬೆಳೆದ್ಬಿಟ್ರು ಅಂತ, ಅವ್ರ ಶ್ರಮ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ ಬಿಲೀವ್ ಮಾಡೋಕ್ಕೂ ಆಗಲ್ಲ ಅಂತ. ರೈತರಿಗೆಲ್ಲ ನಿಜವಾಗ್ಲೂ ಒಂದು ದೊಡ್ಡ ನಮಸ್ಕಾರ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆಗಿಂತ ಎಷ್ಟು ಪಾಪ ಅವ್ರ ಕೈಲೂ ಆಗಲ್ಲ ಮಾಡೋದಕ್ಕೆ, ಆದರೂ ಬಿಡಲ್ಲ, ಅವ್ರಿಗೊಂದು ಹಠ ಇದೆ, ಇಲ್ಲ ನಾನು ಬಿಡಬಾರ್ದೇನೋ ನಾನು ಮಾಡಬೇಕು ಅನ್ನೋದು. ಚೆನ್ನಾಗಿರಲಿ ಅಂತಲೇ ಕೇಳ್ಕೊತೀನಿ ನಮ್ಮ ಅತ್ತೆನ ಮಾತ್ರ ನಾನು. ಆ್ಯಂಡ್ ಅದಾದಮೇಲೆ <clears throat> ನಾಳೆ ಆ ಮಾವ ಅವ್ರಿಗೆ ಸ್ವಲ್ಪ ಎಡೆ ಇಡೋಣ ಅಂತ ಅಂದ್ಕೊಂಡಿದ್ವಲ್ಲ, ತಿಂಗಳು ತುಂಬ್ತಾ ಇದೆ ಅಂತ ಅಂದ್ಬಿಟ್ಟು ಯುಗಾದಿ ಹಬ್ಬ ಅಂದರೆ ಯುಗಾದಿ ಹಬ್ಬ ಹಿಂದಿನ ಮೂರು ದಿನಕ್ಕೇ ಎಡೆ ಇಡಬೇಕಂತೆ. ಯುಗಾದಿ ಹಬ್ಬ ಆದಮೇಲೆ ನಾವು ಎಡೆ ಇಡೋಂಗಿಲ್ಲ. ಹಾಗಾಗಿ ಮೂರು ದಿನಕ್ಕೆ ಎಡೆ ಇಡೋಣ ಅಂತ ಅಂದ್ಕೊಂಡಿದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ. ಬೆಳಗ್ಗೆ ಎದ್ದಾಗ ನಾನು ಮಾಡ್ತೀನಿ ಅಂತಂದರೆ ಆಗದಿರೋ ಕೆಲಸ ಅವೆಲ್ಲ. ಹಾಗಾಗಿ ನೈಟೇನೆ ನಾನು ಇವಾಗೆಲ್ಲ ಒನ್ ಬೈ ಒನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಈ ಸಿಟಿಲಿ ಒಂಥರ ಬೇಗ ಕ್ಲೀನ್ ಮಾಡ್ಕೊಬೋದು, ಮತ್ತು ಅಷ್ಟು ಗಲೀಜಾಗಲ್ಲ. ಹಳ್ಳಿಗಳಲ್ಲಿ ಏನಂತಲೇ ಗೊತ್ತಿಲ್ಲ, ಯಾವ ಗಾಡಿಗಳು ಓಡಾಡಲ್ಲ, ಯಾವ ಫ್ಯಾಕ್ಟ್ರಿಗಳಿಲ್ಲ, ಏನಿಲ್ಲ. ಆದರೂ ಅಂದರೆ ಗಲೀಜಾಗತ್ತೆ ಜಾಸ್ತಿ, ಧೂಳು ಕೂತ್ಕೊಳ್ಳಲ್ಲ, ಗಲೀಜಾಗತ್ತೆ ಜಾಸ್ತಿ. ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡೆ ಮಾಡ್ತಾಯಿದ್ದೀನಿ. ಬಟ್ ನನ್ನ ಮಗ ಅಲ್ಲಿ ಟಿ ವಿ ಸೌಂಡ್ ಜಾಸ್ತಿ ಕೊಟ್ಬಿಟ್ಟಿದ್ದಾನೆ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮೊಮ್ಮಗ ಇನ್ನೇನು ಮಾಡ್ತಾ ಇದ್ದ ಅಂದರೆ ಹೋಮ್ವರ್ಕ್ ಅಂತೂ ಮಾಡಲ್ಲ, ಎಷ್ಟು ಹೇಳಿದ್ರು ಹೋಮ್ವರ್ಕ್ ಮಾಡಲ್ಲ. ಒಂದು ಡ್ರಾಯಿಂಗ್ ಮಾಡ್ತಾರೆ. ಆಲ್ಮೋಸ್ಟ್ ನಾನು ಅಬ್ಸರ್ವ್ ಮಾಡ್ದಂಗೆ ಮಕ್ಳುಗಳು ಡ್ರಾಯಿಂಗ್ ಮಾಡೋದಕ್ಕೆ ಇಷ್ಟಪಡ್ತವೆ. ಅದು ಬಿಟ್ಟರೆ ಡ್ಯಾನ್ಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಇವೆರಡು ಬಿಟ್ಟರೆ ನೀನು ಓದು ಬರ್ರಿ ಅಥವಾ ಇನ್ನೇನಾದರೂ ಸ್ಪೆಲ್ಲಿಂಗ್ಸ್ಗಳು ಪ್ರಾಕ್ಟೀಸ್ ಮಾಡು, ಅವೆಲ್ಲ ಏನೂ ಮಾಡಲ್ಲ. ಅಮ್ಮ ಹೊರಗಡೆ ಕೂತ್ಕೊಂಡಿದ್ರು, ಮೊನ್ನೆ ಮಜ್ಜೆ ಜೊತೆ ಮಾತಾಡಿಕೊಂಡು ಮೊನ್ನೆ ಮಜ್ಜೆ ಚಿತ್ರಾನ್ನ ತಿಂತಾಯಿದ್ರು. ನನಗಂತೂ ಆ ಚಿತ್ರಾನ್ನ ಸ್ಮೆಲ್ಲು ಘಮ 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 ಅಂತ ಮೂಗಿಗೆ ಬರ್ತಾಯಿತ್ತು.
ಬಚ್ಚಲು ಮನೆ ಕ್ಲೀನ್ ಏನು ಮಾಡಿಲ್ಲ, ಬೆಳಗ್ಗೆ ಮಾಡಿಕೊಂಡ್ರೆ ನಮ್ಮ ಅತ್ತೆಯವ್ರು ಮಾಡ್ಕೊಬೋದೇನೋ ಅಷ್ಟೇ, ಆರೆಲ್ಸ್ ನಾನೇನು ಮಾಡೋಕ್ಕೆ ಹೋಗಲ್ಲ ಇನ್ನು. ನನ್ನ ಮಗು ಇಲ್ಲಿದೆ, ನನ್ನ ಮಗು, ನನ್ನ ಮಗು.
ಅಮ್ಮ, ನಂಗೆ ಗೊತ್ತಿಸುತ್ತೆ, ನಾನು ಟಿವಿ ನೋಡ್ಕೊಂಡು ತಿಂತೀನಿ.
ನೀನೇನ ಟಿ ವಿ ಹಾಕಿದ್ದು? ಅದೇ ಮುದ್ದೆಗಿಟ್ಟೆ.
ಹಾಕ್ಲಾ?
ಹ್ಞೂ ಪಾಪ ಅಮ್ಮ ಅಂದರೆ ನಾನು ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ರು ಅನ್ಸುತ್ತೆ. ಆಲ್ರೆಡಿ ಒಂಬತ್ತು ಗಂಟೆ ಆಗೈತೆ, ಇನ್ನೂ ಊಟಕ್ಕೆ ಕೊಟ್ಟಿಲ್ಲ ಅವ್ರಿಗೆ. ಮುದ್ದೆಗಿಟ್ಟೆ ಇವಾಗ. ಇವಾಗೆಲ್ಲ ಇಲ್ಲಿ ಬೆಡ್ಶೀಟೆಲ್ಲ ಹಾಸ್ಬಿಡ್ತೀನಿ, ಊಟ ಮಾಡಿ ಹಂಗಂಗೆ ಮಲ್ಕೊಳ್ಳೋದಷ್ಟೇ ಇವಾಗ. ಫ್ರೆಂಡ್ಸ್, ಇವತ್ತಿನ ಡೇ ಅಂತೂ ಫುಲ್ಲು ಬ್ಯುಸಿ ಇದ್ದೆ, ವರ್ಕ್ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಅಂದರೆ ಟೈಮ್ ಬಂದು ಫಾರ್ಟಿ ಆಗಿದೆ. ನಮ್ಮ ಅತ್ತೆಯವ್ರದ್ದು ನನ್ನ ಮಗಂದೆಲ್ಲ ಊಟ ಆಯಿತು. ಇವಾಗ ನಂದು ಪೆಂಡಿಂಗ್ ಇದೆ, because ಅಜ್ಜಿ ಹೊರ್ಗಡೆ ಚಿತ್ರಾನ್ನ ತಿಂತಾಯಿದ್ರು. ನನಗೆ ಆ ಚಿತ್ರಾನ್ನ ಫ್ಲೇವರ್ ಏನು ಮಾಡ್ತಾಯಿತ್ತು ಅಂದರೆ, ನಾವೇ ಚಿತ್ರಾನ್ನ ತಿನ್ನಬೇಕು ತಿನ್ ಆ್ಯಕ್ಚುಲಿ ಬೆಳಗ್ಗೆ ಚಿತ್ರಾನ್ನ ಮಾಡ್ಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್ ಇವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಚಿತ್ರಾನ್ನ ಗೊಜ್ಜು ಮಾಡಿದ್ದೀನಿ, ತೋರಿಸ್ತೀನಿ ತಾಳೆ. ಚಿತ್ರಾನ್ನ ಗೊಜ್ಜು ಮಾಡಿದೆ ಆ್ಯಂಡ್ ಊಟ ಮಾಡಿ ಮಲ್ಕೋಬೇಕು ಅಷ್ಟೇ. ಯಾಮಿ.
ಆಗಿತ್ತು ಸ್ನೇಹಿತರೆ ನನ್ನ ವಿಲೇಜ್ ವ್ಲಾಗ್ ರೆಸ್ಟ್ಲೆಸ್ ಡೇ ಅಂತಲೇ ಹೇಳ್ಬೋದು. ಹೋಪ್ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾಳೆ ಮಾಗಡಿಗೆ ಹೋಗಬೇಕು, ಮಾವನ ಕಾರ್ಯಕ್ಕೆ ಏನೇನು ಥಿಂಗ್ಸ್ಗಳು ಬೇಕು ತರಬೇಕು, ಮಾವನ ಕಾರ್ಯ ಮಾಡಬೇಕು. ಸಿಂಪಲಲ್ಲೇ ಸಿಂಪಲಾಗಿ ಮಾಡ್ತೀವಿ. ಹೇಗಿರುತ್ತೆ ಏನೋ ಅಂತ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thank you.